ಏನು ಮಾಡ್ತಾ ಇದ್ದೀರಾ ಪ್ರಾಗ್ಯ ಮೇಡಮ್? ಗುಣ ದೇವ್ರಿಗೆ ಬೇಡ್ಕೊಂಡ್ಯಾ?
ಎಲ್ಲಿಗೆ ಹೋಗೋದೀಗ?
ಏನಜ್ಜಿ? ಏಯ್, ಏನು ಮಾಡ್ತಾ ಇದ್ದೀರಾ ಪ್ರಾಗ್ಯ ಮೇಡಮ್? ಹ್ಞೂ ಸರಿ, ಹೊರಗೆಲ್ಲ ಬೀಳಕ್ಕಾಗ ಪಟ್ ಪಟ ಕಲ್ಸ್ಬ, ಮೆತ್ತಾಗ್ತದೆ. ಇವಾಗ ಹಿಂಗೆ ಮಿಕ್ಸ್ ಮಾಡು, ಮಿಕ್ಸ್ ಕರೋ. ಸರಿ ಮಿಕ್ಸ್ ಮಾಡು. ಹಾಂ ಸರಿ ಮಿಕ್ಸ್ ಮಾಡಿ ಫಾಸ್ಟ್ ಫಾಸ್ಟಾಗಿ. ಹಾಗೆ ಒಂದೇ ಕಡೆ ಮಿಸ್ ಮಾಡಬಾರ್ದು, ಎಲ್ಲ ಕಡೆ ಮಾಡಬೇಕು. ಯಾವಾಗ? ಇವಾಗ ನಾವು ನಮ್ಮ ಅಜ್ಜಿ ಮನೆಗೆ ದೇವಸ್ಥಾನಕ್ಕೆ ದೇವ್ರಿಗೆ ಕೈ ಮುಗ್ದು ಬರ್ಲಿಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಚಿಕ್ಕಮ್ಮನ ಮನೆಗೆಲ್ಲ ಹೋಗಿ ಮಾತಾಡ್ಕೊಂಡು ಬರೋದು. ಅಕ್ಕ ನಾಡಿದ್ದು ಹೋಗ್ತಾಳಲ್ಲ ಅದಕ್ಕೆ ಅಲ್ವಾ. ಇತ್ತ ಲೇಟ್ ಆಯಿತು, ಪಟ ಪಟ ಅಂತ ಸ್ನಾನ ಮಾಡಿ ಇವಾಗ ಹೊರಟಿದ್ದು. ಇತ್ತ ನೋಡಿ, ಇತ್ತ ನಾಡಿ ಹೋಗುದಂತೆ ನಮ್ಮನ್ನು ಬಿಟ್ಟು. ಹೋದ ಬಾಬು?
ಎಸ್, ನಮ್ಮನ್ನೆಲ್ಲ ತೋರ್ಸ್ರಲ್ಲೇ.
ಇಲ್ಲೇ ಇರು. ಹಾಕೊಂಡು
ಅವಳ ತಲೆನೇ ಒದ್ದೆ ಇನ್ನೇನು.
ಇಲ್ಲೇ ಹೋಗ್ತಾವಳು ನೋಡಿ.
ಇಲ್ಲಿ ಹತ್ತು ಹತ್ತು ರೂಪಾಯಿ ಅಂತೆ.
ಮಾಡಿ ಮಾಡಿ ಕಳ್ಸಿದಲ್ಲ ಮಗನೆ, ಬೇಗ ಬೇಗ ಸ್ನಾನ ಮಾಡಿ
ಹಾಯ್ ಟಂಟ, ನನ್ನ ಹತ್ರ ಎಷ್ಟು ರೂಪಾಯಿ ಇದೆ ನೋಡಿ, ಹತ್ತು ರೂಪಾಯಿ. ನನ್ನ ಜೋಬ್ ನನ್ನ ಜೋಬ್ ಒಳಗೆ ಹಾಕತ್ತೀನಿ. ಪ್ಯಾಂಟ್, ನನ್ನ ಪ್ಯಾಂಟಲ್ಲಿ ಜೋಬ್ ಇದೆ. ಅಕ್ಕ ಪೀಪಿ ಇದೆ ಅಲ್ಲಿ.
ಬಿಸಿ ಬಿಸಿ ನೀರು ಸ್ನಾನ ಮಾಡಿ ಶೆಕೆ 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 ಆಗ್ತಿದೆ.
ಅಜ್ಜಿ, ನಾನು ಇಲ್ಲಿ ಒಳಗೆ ಹೋಗಿದ್ದೆ ಅಲ್ಲಿ.
ಇಂದ ನೀರು ತಗೊಂಡು ಹೋಗ್ತಾ ಇದ್ವಿ ಮನೆಗೆ, ಗೊತ್ತಾ?
ಮತ್ತೆ ಅದು ಇಂಗ್ಲಿಷಲ್ಲಿ ಹೇಳ್ತಾರೆ.
ಇದು ನನ್ನ ಅಜ್ಜಿ ಮನೆ, ಅಜ್ಜಿ ಇಲ್ಲದ ಮನೆ. ತುಂಬ ವಿಡಿಯೋಸಲ್ಲಿ ನೀವು ನೋಡಿದ್ದೀರಾ ನಮ್ಮ ಅಜ್ಜಿ ಮನೆದು ವಿಡಿಯೋಸ್ ಎಲ್ಲ ಹಾಕಿದ್ದಾಗ.
ಅಕ್ಕ, ಅಮ್ಮ.
ಏಯ್ ಹೋಗ ಹೋಗ, ನಾನು ಬರಲ್ಲ ಈಗ, ಗೇಟ್ ಹಾಕೋಣ.
ಡೋಂಟ್ ಅಮ್ಮ, ತೆಗಿಬೇಡ.
ಅದು ಫ್ರೆಂಡ್ ಹತ್ರ ಹೋಗೋಣ. ದೇವ್ರಿಗೆ ಬೇಡ್ಕೊಂಡ್ಯಾ?
ಎಲ್ಲಿಗೆ ಹೋಗೋದೀಗ?
ಮೀನಜ್ಜಿ
ಮೀನಜ್ಜಿ ಮನೆಗೆ ಬನ್ನಿ.
ಬನ್ನಿ.
ಚಲೋ ಮೀನಜ್ಜಿ ಮನೆಗೆ.
ಹಾಗೆ ಇವಾಗ ಚಿಕ್ಕಮ್ಮನ ಮನೆಗೆ ಬಂದು ಕೂತ್ಕೊಂಡಿದ್ದೀವಿ. ಹಾಗೆ ಮಾತಾಡ್ತಾ ಸ್ವಲ್ಪ ಹೊತ್ತು ಇಲ್ಲಿಂದ ಹೋಗ್ಬೇಕು. ಆಮೇಲೆ ನೆಕ್ಸ್ಟ್ ಡೇ ಆಫ್ಟರ್ನೂನಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತೊಂದು ಗೃಹ ಪ್ರವೇಶ ಇದೆ. ಹಾಗೆ ನಾನು ಮತ್ತು ಪ್ರಾಗ್ಯ ಹೊರಟಿದ್ದೀವಿ. ಅಕ್ಕನ ಮಗಳು ಅಕ್ಕ ಮನೇಲಿದ್ದಾರೆ, ಅಪ್ಪ ಬೇರೆ ಒಂದು ಫಂಕ್ಷನಿಗೆ ಹೋಗಿದ್ದಾರೆ. ಗೃಹ ಪ್ರವೇಶಕ್ಕೆ ಬಂದು ಊಟ ಎಲ್ಲ ಮಾಡಿ ಗಿಫ್ಟ್ ಎಲ್ಲ ಕೊಟ್ಟು ವಿಶ್ ಮಾಡಿ ಇವಾಗ ಕೂತ್ಕೊಂಡಿದ್ದೀವಿ. ಒಂದು ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಕೂತ್ಕೊಂಡು ಇಲ್ಲಿಂದ ಹೋಗುವ ಅಂತ ಹೇಳಿ ಊಟ ಎಲ್ಲ ಮಾಡಿಕೊಂಡು ಇವಾಗ ಮನೆಗೆ ಬಂದ್ವಿ. ಅಕ್ಕ ಮತ್ತು ಯುಕ್ತಂದು ಊಟ ಎಲ್ಲ ಆಗಿತ್ತು ನಾವು ಬರೋಷ್ಟೊತ್ತಿಗೆ. ಒಳ್ಳೆ ಬಾವಿ ನೀರಿರುವಾಗ ಫಂಕ್ಷನ್ ಮನೆಗೆ ಹೋಗಿದ್ದು ಯಾರು ತಗೊಬರ್ತಾರ? ಎಂಥ ಮಕ್ಕಳಪ್ಪ, ಎಂಥ ಮಕ್ಕಳಪ್ಪ. ಪ್ರಾಗ್ಯ ಮನೆ ಮಕ್ಕಳಿಗೆ ಹೋಗಿ ಬಂದ್ವಿ.
Drink with.
ಬಿಸಿಲಲ್ಲಿ ಹೋಗಿ ಬಂದು ಸುಸ್ತಾಗಿದೆ. ಇನ್ನು ಫುಲ್ ಫ್ರೆಶ್ ಆಗೋದು, ಯಾಕಂದ್ರೆ ತುಂಬ ದೂರ. ಇವತ್ತು ಛತ್ರಿ ಇಲ್ಲದೆ ಬಿಸಿಲಲ್ಲಿ ನಡ್ಕೊಂಡು ಹೋಗಿದ್ದು, ಫುಲ್ ಟ್ಯಾನ್ ಆಗಿ ಹೋಗಿದೆ, ಅಷ್ಟು ಬಿಸಿಲಿತ್ತು ಇವತ್ತು. ಓಕೆ, ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಫಂಕ್ಷನಿಗೆ ಹೋಗಿ ಬಂದಮೇಲೆ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನೋಡಿ ಫಿಶ್ ಫ್ರೈ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಎಲ್ಲ ಬಿಡ್ಸೋಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಶುಂಠಿ ಒಂದಿಲ್ಲ, ಅಮ್ಮ ಬಂದಮೇಲೆ ಮೀನು ತೊಗೊಂಡು ಅವರೇ ಕಟ್ ಮಾಡ್ತಾರೆ. ಈ ಮೀನು ನಮ್ಗೆ ಕಟ್ ಮಾಡ್ಲಿಕ್ಕೆ ಬರೋದಿಲ್ಲ, ಅದು ಮೇಲಿದು ಚರ್ಮ ಎಲ್ಲ ತೆಗಿಬೇಕು. ಹಾಗಾಗಿ ಹಾಗೆ ಇವಾಗ ಫಸ್ಟು ಮಸಾಲ ಒಂದು ರೆಡಿ ಮಾಡಿ ಹಾಗೆ ಒಂಚೂರು ಚಿಕ್ಕಮ್ಮನ ಮನೆಗೆ ಹೋಗಿ ಬರೋಕ್ಕಿದೆ. ಚಿಕ್ಕಮ್ಮಂದು ಅಕ್ಕಂದು ಚಪ್ಪಲಿ ಎಕ್ಸ್ಚೇಂಜ್ ಆಗಿದೆ. ಇವಾಗ ಹೋಗಿ ಚಪ್ಪಲಿ ಕೊಟ್ಟು ಆ ಚಪ್ಪಲಿ ತೊಗೊಂಡು ಬರಬೇಕು. ಓಕೆ, ಫಸ್ಟು ಮಸಾಲ ಒಂದು ಪ್ರಿಪೇರ್ ಮಾಡ್ಕೊಳ್ತೀನಿ. ಮಕ್ಕಳು ಮನೆ ಹಿಂದ್ಗಡೆ ಆಟ ಆಡ್ತಾ ಇದ್ದಾರೆ ನೋಡಿ. ಫಿಶ್ ಫ್ರೈ ಮಸಾಲ ರೆಡಿ ಆಗಿದೆ. ಫಿಶ್ ಎಲ್ಲ ಕಟ್ ಮಾಡಿದ ಮೇಲೆ ಮತ್ತೆ ಮಸಾಲ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಡೋದು. ಇವಾಗ ಅಮ್ಮ ಬಂದಾದಮೇಲೆ ಮೀನು ತೊಗೊಂಡು ಇವಾಗ ಕಟ್ ಮಾಡ್ತಾ ಇದೆ ನೋಡಿ. ಅದು ಮೇಲ್ಗಡೆದು ಅದು ಚರ್ಮ ಎಲ್ಲ ತೆಗಿಬೇಕು, ಅದೆಲ್ಲ ನಮ್ಗೆ ಕಷ್ಟ ಆಗುತ್ತೆ, ಅದಕ್ಕೆ ಅಮ್ಮನ ಹತ್ರನೇ ಹೇಳೋದು. ಹಾಗೆ ಇವಾಗ ಮೀನು ಫ್ರೈ ಕೂಡ ಹಾಕಿದ್ದೀನಿ.
ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ಯಾಕಂದ್ರೆ ಮೀನ್ ಫ್ರೈ ರೆಡಿ ಆಗ್ತಿದೆ. ನಾನು ಮೀನ್ ಫ್ರೈ ತಿಂತಾ ಇದ್ದೀನಿ ನೋಡಿ. ವ್ಲಾಗಿಂಗ್ ಮಾಡಿ ನಾನು ಮೀನ್
ಅಜ್ಜಿನೂ ಬಂದ್ಲು, ಹಂಗೆ ಹೊಡಿತಾಳೆ ಈಗ, ಕೋಲ್ ಬಾರ್ಸ್ತಾಳೆ.
ಇಲಿ ಇಲಿ.
ಅಜ್ಜಿನೂ ಬಂದ್ಲು, ಏಡ್ ಬಿಡ್ತಾಳೆ ಈಗ. ನಾನ್ ಮಾಡೋದೇ ಲಾಯ್ಕ್ ಆಗ್ತು.
ನನ್ನ ಪಪ್ಪನ ಚೆನ್ನಾಗಿ ಮಾಡ್ತಾರೆ ನೋಡ್ಕೊ. ಚಾಲೆಂಜ ಚಾಲೆಂಜ್
ಚಾಲೆಂಜ್.
ನೋಡು, ನಿನ್ನ ಅಮ್ಮ ನನ್ನ ಅಮ್ಮ ಮಂಗಳೂರಲ್ಲಿ ಮಾಡುವಾಗ ಇಟ್ಟು ಬಾಯಲ್ಲಿ ನೀವೊಂದು ಎಷ್ಟು ತಿಂದ್ರೆ ನನಗೆ. ಆಮೇಲೆ ನಾನು मैं स्वाद देखने के बाद बोलूंगी ये कैसा है.
ಹಾಗೆ ಚಿಕ್ಕದೊಂದು ವ್ಲಾಗನ್ನು ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ಅಮ್ಮ ಈಗೀಗ ಚಿಕ್ಕ ಮನೆ ಮಾತ್ರ ದೊಡ್ಡ ಮನೆ ಹಸಿ ಮಾಡ್ಕೊತಿದ್ದೆ.
ಹಸಿ ಮಾಡ್ಕೊಂತಿದ್ಯಾ?
ಆ ಗೊಯ್ಟಿ ನಂಗೆ ಬೇಕು, ಗೊಯ್ಟಿ ಮತ್ತೆ ಎರಡು ನಂಗೆ ಬೇಕು. ಇನ್ನ ಎರಡು ಮಾವಿನ ಹಣ್ಣು ಬಂತಲ್ಲ,
ತಡಿ, ಕೊಯ್ತೀನಿ. ಯಾ ತಗೋ.
ಗೊಯ್ಟಿ ಎರಡು, ಇದೆರಡು.
ಆ ತಟ್ಟಿಗೆ ಅಡಿಗಡೆ ಇಟ್ಕತಿ.
ಎಲ್ಲಾರ್ದು ನಾನು ವಿಡಿಯೋ ಮಾಡ್ತೀನಿ.
ಹಾ, ಕತ್ಕೋ.
ತಿಂತಿದ್ದಿದ್ದು ಈಗ ನಾನು ತಿಂತಿರೋದು ಚಿಕ್ಕ ವಿಡಿಯೋ.
ಹೇಗಿತ್ತಲ್ಲ? ತುಪ್ಪಿ ಎಲ್ಲ ತಿನ್ನು, ಒಳ್ಳೇದು.
ಅಮ್ಮ ಅವತ್ತಕ್ಕಿಂತ ಹುಳಿ ಇದು ಸ್ವೀಟ್ ಇದೆ.
ಹ್ಮ್, ತುಪ್ಪಿ ಎಲ್ಲ ತಿನ್ನು, ಒಳ್ಳೇದು. ಅಮ್ಮ ವರ್ಸಸ್ ಮಗಳು.
ಅಮ್ಮ ಜೋರಾಗಿ ಮಾತಾಡ್ತಾರೆ.
ಹಾ, ಅಮ್ಮ ಜೋರೇ ಮಗಳು ಮತ್ತೆ.
Mother versus baby.
ಹಾ.
ಮಗು ಅಮ್ ಮಗು ಅಮ್ಮ ನಂಗ್ ಈಗ first first is first is mother. ಮಗು ಯಾಕೆ ತಿಂತಿದ್ಯಾ? ನಿನ್ ಜ್ವರ ಅಲ್ದ ಗೊತ್ತಾಗ್ತಿಲ್ಲ ನಿಂಗೆ? ಒಂದ್ಸತಿ ಭಾಷೆ ಅರ್ಥ ಆಗ್ತಿಲ್ಯಾ ನಿಂಗೆ? ಈಗ ಮಗು, ಅಮ್ಮ ನನಗೂ ತಿನ್ಕಂತ ಆಸೆ ಆಯ್ತು, ಅಮ್ಮ ನನಗೂ ತಿನ್ಕಂತ ಆಸೆ ಆಯ್ತು, ಅದಕ್ಕೆ ನಾನು ತಿಂದೆ. ಮಗು ಯಾಕೆ ತಿನ್ ಯಾಕೆ ತಿಂತ್ಯಾ? ಸುಮ್ಮನೆ ಅದನ್ನ ಅಲ್ಲೇ ಪ್ಲೇಟಲ್ಲಿ ಬೆಚ್ಚು, ಸುಮ್ಮನೆ ಅದನ್ನ ಪ್ಲೇಟಲ್ಲಿ ಬೆಚ್ಚು. ಈಗ ಮಗು, ಅಮ್ಮ ಪ್ಲೀಸ್. ಇಲ್ಲ. ಈಗ ಅಮ್ಮ, ಇಲ್ಲ. ಈಗ ಮಗು ಯಾಕ್? ಈಗ ಮಗು, ಸಾರ್ ಅಮ್ಮ ನನಗೂ ತಿನ್ಕ ಬೇಡ ಅಂದೆ ತಾನೆ, ಒಂದ್ಸತಿ ಹೇಳ್ರೆ ಅರ್ಥ ಆಗ್ತಿಲ್ಲ ನಿಂಗೆ?